ವೀಕ್ಷಕ ಬಂಧುಗಳಿಗೆ ನಮಸ್ಕಾರ ಸ್ನೇಹಿತರೆ. ಮಹಾತ್ಮ ಗಾಂಧೀಜಿಗೂ ಉತ್ತರ ಕನ್ನಡ ಜಿಲ್ಲೆಯಲ್ಲಿನ ಪ್ರಖ್ಯಾತ ಶಿರಸಿ ಮಾರಿಕಾಂಬೆ ದೇವಸ್ಥಾನದಲ್ಲಿರುವ ಕೋಣಕ್ಕೂ ಎಲ್ಲಿಯ ಸಂಬಂಧ ಅಲ್ವಾ? ಆ ಕೋಣಗಳು ಗಾಂಧೀಜಿಗೆ ಏನಕ್ಕೆ thanks ಹೇಳಬೇಕು? ಈ ಒಂದು ಸ್ವಾರಸ್ಯಕರ ಕಥೆಯನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಇದು ಮಹಾತ್ಮ ಗಾಂಧೀಜಿಯವರ ಜಯಂತಿ ಆದ್ದರಿಂದ ಅವರ ಅವರ ಕುರಿತು ಸಾಮಾನ್ಯವಾಗಿ ನಾವು ತಿಳಿದ ಒಂದು ವಿಶೇಷವಾದ ಕಥೆಯನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ ಸ್ನೇಹಿತರೆ. ಈಗ ಕಥೆಗೆ ಬಂದರೆ, ಅದು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕಕ್ಕೂ ಮೊದಲು ಶಿರಸಿಯಲ್ಲಿ ಪ್ರತಿ ಜಾತ್ರಾ ಮಹೋತ್ಸವದಲ್ಲಿ ಒಂದು ಕೋಣವನ್ನು ಆ ಶಿರಸಿಯ ಮಾರಿಕಾಂಬೆಗೆ ಬಲಿಯನ್ನು ಕೊಡ್ತಾ ಇರ್ತಾರೆ. ಇದು ಅಲ್ಲಿನ ಪದ್ಧತಿ. ಒಮ್ಮೆ ಶಿರಸಿ ಕರ್ನಾಟಕದ ಪ್ರವಾಸದಲ್ಲಿ ಗಾಂಧೀಜಿ ಇರ್ತಾರೆ. ಗಾಂಧೀಜಿ ಇದ್ದಾಗ ಶಿರಸಿಯಲ್ಲಿನ ಹಲವು ನಾಯಕರು ಗಾಂಧೀಜಿಗೆ ವಿನಂತಿ ಮಾಡ್ತಾರೆ, ನೀವು ಶಿರಸಿಗೆ ಬರಬೇಕು ಅಂತ ವಿನಂತಿ ಮಾಡಿದಾಗ ಗಾಂಧೀಜಿಯವರಿಗೆ ಶಿರಸಿಯಲ್ಲಿ ಮಾರಿಕಾಂಬೆಗೆ ಕೋಣವನ್ನು ಬಲಿ ಕೊಡುವ ಒಂದು ಪದ್ಧತಿ ಬಗ್ಗೆ ಮಾಹಿತಿ ಇರುತ್ತೆ. ಹಾಗಾಗಿ ಗಾಂಧೀಜಿ ಹೇಳ್ತಾರೆ, ನೀವು ಗಾಂಧೀಜಿ ಏನೇ ಹೇಳ್ತಾರಪ್ಪ ಅಂತಂದರೆ, ನೀವು ಮಾರಿಕಾಂಬೆಗೆ ಜಾತ್ರಾ ಮಹೋತ್ಸವದಲ್ಲಿ ಕೋಣವನ್ನು ಬಲಿ ಕೊಡೋದನ್ನು ನಿಲ್ಲಿಸಿದ್ರೆ ನಾನು ಖಂಡಿತವಾಗ್ಲೂ ಶಿರಸಿಗೆ ಬರ್ತೀನಿ ಅಂತ ಮಾತು ಕೊಡ್ತಾರೆ. ಆಗ ಅಲ್ಲಿನ ನಾಯಕರಿಗೆ ಸ್ವಲ್ಪ ಗೊಂದಲ ಆಗುತ್ತೆ. ಯಾಕಂದರೆ ಕೋಣ ಬಲಿ ಕೊಡೋದು ತಲತಲಾಂತರ ಆಚರಣೆ, ಇದನ್ನು ಹೇಗೆ ನಿಲ್ಲಿಸೋದು ಅಂತ ಸ್ವಲ್ಪ ಗೊಂದಲ ಆಗುತ್ತೆ. ಆಗ ಅಲ್ಲಿನ ಧರ್ಮಾಧಿಕಾರಿಗಳು ಮತ್ತು ಶಾಸಕರಾದ ಕೇಶವನವರು ಇತರ ಅಲ್ಲಿನ ನಾಯಕರೊಂದಿಗೆ ಚರ್ಚಿಸಿ ಚರ್ಚೆ ಮಾಡಿ ಕೊನೆಗೆ ಗಾಂಧೀಜಿಯವರ ಮಾತಿನಂತೆ ನಾವು ಇನ್ನು ಮುಂದೆ ಶಿರಸಿಯಲ್ಲಿ ಮಾರಿಕಾಂಬೆ ದೇವತೆಗೆ ಕೋಣವನ್ನು ಬಲಿ ಕೊಡೋದಿಲ್ಲ ಅಂತ ಅವರಿಗೆ ವಾಗ್ದಾನವನ್ನು ನೀಡ್ತಾರೆ. ಆ ನಂತರವೇ ಗಾಂಧೀಜಿಯವರು ಬಂದು ಶಿರಸಿಗೆ ಆಗಮಿಸಿ ಅಲ್ಲಿನ ಜನರಿಗೆ ತಮ್ಮ ದರ್ಶನವನ್ನು ನೀಡ್ತಾರೆ. ಇದು ಮಹಾತ್ಮನ ಒಂದು ಮಾತಿನಿಂದ ಆದಂತಹ ಬದಲಾವಣೆ. ಇವತ್ತಿಗೂ ಕೂಡ ಸುಮಾರು ಎಂಬತ್ತು ವರ್ಷಗಳಾಗಿರಬಹುದು, ಇವತ್ತಿಗೂ ಕೂಡ ಶಿರಸಿಯಲ್ಲಿ ಯಾವುದೇ ಕಾರಣಕ್ಕೂ ಕೋಣವನ್ನು ಪ್ರಾಣಿ ಬಲಿಯನ್ನು ಮಾಡೋದಿಲ್ಲ ಸ್ನೇಹಿತರೆ, ಆ ದೇವಿಗಾಗಿ. ಈ ಕತೆ ಇಷ್ಟವಾದಲ್ಲಿ ನೀವು ಇತರರಿಗೆ ಹಂಚಿ. ಇದು Na anamika YouTube ಚಾನಲ್ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಒಂದು ಕತೆಗೆ ವಿರಾಮವನ್ನು ಹಾಡ್ತೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.